ಅಣ್ಣ.
ಅವರು 5,80,000 ಹೇಳ್ತಾವ್ರೆ, ನೀನೇನು ಹೇಳ್ತಾ ಇದೀಯ?
ಹ್ಞೂ, ಹಂಗೆಲ್ಲ ಯಾಕೆ ಹೇಳ್ತೀವಿ ಅಣ್ಣ, ಕೊಡೋದ ಸುಮ್ಮನೆ.
ಇಲ್ಲಪ್ಪ, ಅವ್ರು ಹೇಳ್ತಾ ಇರೋದೇ ಅದಲ್ವಾ ಓನರು.
ಅಲ್ಲ ಹೇಳಿ, ಬಸವಣ್ಣ ಭಾಳ ಹಂಗೆ ಹೇಳಿ, ಅವೆಲ್ಲ ಬೇಡಿ.
ನನಗೆ ದುಡ್ಡು ಕೊಡ್ಬೇಡ್ರಿ, ಬಸವಣ್ಣಂಗೆ ಬೆಲೆ ಕಟ್ಟ್ರಿ ನೀವು.
ಈಗ ಬಸ್ಸು ಅಲ್ಲ, ನಿನಗೆ ಯಾವ ಬೆಲೆ
ಬಸವಣ್ಣಗೆ ಬೆಲೆ ಕಟ್ತಿರೋದು, ನಿನಗೆ ಬೆಲೆ ಕಟ್ಟಕ್ಕಾಯ್ತಾ?
ಅಲ್ಲ ಹೇಳುದು
ಯಾರೇ ಕಟ್ಟೋರು ಕಟ್ಟೋರು ಬೇರೆ ಕಟ್ಟಬೇಕು,
ಅಲ್ಲ, ನಿನಗೆ ಬೆಲೆ ಕಟ್ಟಕ್ಕಾಯ್ತಾ?
ಬಸವಣ್ಣ ಇರಂಗೆ ನೋಡಿ
ಈಗ
ಬಸವಣ್ಣಗೆ ಬೆಲೆ ಕಟ್ತಿರೋದು.
ಕಟ್ರಿ.
ಬಸವಣ್ಣ ದೇವ್ರಿಗೆ ಬೆಲೆ ಕಟ್ಟಬೇಕು ಏನೋ.
ಹಾಂ, ಅದೇ ಇರೋದು ಹೇಳಿ.
ಹಿಂಗೆಲ್ಲ ನೀನು ಇದು ಕೇಳಬೇಡ.
ಅವೆಲ್ಲ ಬ್ಯಾಡ ಹೇಳೋಣ, ಅವೆಲ್ಲ ನಡೆಯಕಲ್ಕಂತ ಒಲಿ ಅಲ್ಲೇ.
ಹಾಂ,
ಹ್ಞೂ, ಅದು ಯಾಕಂಗೆ ಹೇಳ್ತೀಯ ಅಣ್ಣ, ಹೇಳೋಣ ಅಣ್ಣ ಒಂಚೂರು ಹೆಚ್ಚು ಕಮ್ಮಿ.
ಮಾತಾಡು.
ಹಾಂ,
5.60ಕ್ಕೆ ಇಟ್ಕಪ್ಪ.
ಬ್ಯಾಡ ಕಣ ಅವೆಲ್ಲ ಕರೆಕ್ಟಾಗಿ ಹೇಳೋಣ ಸುಮ್ಮನೆ, ಬೇಡಕಂತ ಹೇಳೋಣ.
ಇಲ್ಲ, 5.60ಕ್ಕೆ ಸುಮ್ಮನೆ 50, 5.60ಕ್ಕೆ
ಬೇಡ ಬೇಡ ಬೇಡ, ಅವೆಲ್ಲ ಬೇಡ ಹೇಳೋಣ.
ನಿನಗೆ ಇಲ್ಲ ಇಲ್ಲ, ಅಷ್ಟೇ ವ್ಯಾಪಾರ ಅದು. ಸುಮ್ಮನೆ ಅವೆಲ್ಲ ಇದು ಮಾಡ್ಬೇಡ.
ಬೇಡ ಹೋಗೋಣ ಹೇಳೋಣ ತೆಗಿ, ಹೇಳೋಣ ಹೋಗೋಣ ಅಂದೆ.
ಹಾಂ, ಏ ಆಗಲ್ಲ ಅದು,
ಹಾಂ, ಹೇಳೋಣ ಒಂದು ಮಾತು ಹೋಲಿ.
ಆಗಲ್ಲ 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 ಆಗಲ್ಲ.
ಹಾಂ, ಆಗಲ್ವಾ?
ಹೇಳಪ್ಪ ಅದೇನು ಸರಿಯಾಗಿ ನೀನೇ ನಿಂಗೆ
ಏನಂತ ಹೇಳೋಣ ಸುಮ್ಮನೆ, ಅವೆಲ್ಲ ಬೇಡ ಹೋಲಿ, ಒಂದು ಯಾವಾರ ಬಗೆಹರಲಿ.
ಮಾಡ ಹಂಗ
ಹಾಂ,
ಬೇಡ, ಇನ್ನು 10,000 ನೋಡಪ್ಪ.
ಅದೆಲ್ಲ ಆಯ್ತು.
ಏ ಯಾಕೆ ಸಣ್ಣದಾಗಿ ವ್ಯಾಪಾರ ಹೇಳ್ತೀವ ನಾವು, ಅವೆಲ್ಲ ಯಾಕೆ?
ಏ ಸುಮ್ಮನೆ ನೀನು ಅದನ್ನೇ ಮಾತಾಡ್ತಾ ಇದೀಯಲ್ಲಪ್ಪ.
ಏ ಮತ್ತೆ ಹೇಳಿ, ಏನಿಲ್ಲ. ಹಾಂ, ಮೇಕೆ ಹೇಳ್ತಾ ಇರೋದು.
5 ಹೊತ್ತು ಕೇಳ್ತೇನೆ ನಾನು. 5 ಹೊತ್ತು,
ಹಾಂ,
5 ಹೊತ್ತು ಫೈನ್.
ಬೇಡ ಕಣ, ಒಳಗೆ ಒಂಚೂರು ಮಾತಾಡೋಣ, ಇಲ್ಲ ಒಳಗೆ ಮಾತಾಡೋಣ.
ಏ ಇಲ್ಲ ಇಲ್ಲ, ಏ ಒಳಗಾಗಲ್ಲ ಒಳಗಾಗಲ್ಲ ಒಳಗಲ್ಲ ಒಳಗಾಗಲ್ಲ ಒಳಗಾಗಲ್ಲ.
ಹೇಳೋಣ ಒಂಚೂರ, ಹೇಳೋಣ, ಎತ್ತಿ ಹೇಳ್ಸೋಣ.
ಏ ಇಲ್ಲ ಇಲ್ಲ, ಒಳಗಾಗಲ್ಲ ಒಳಗಾಗಲ್ಲ.
ಹಾಂ, ಹೇಳೋಣ.
ತೀರ್ಥಣ್ಣ ಬದಿಕೊಳ್ಳಿ ಕೊಡಿ ಅಪ್ಪ, ಕೊಡಪ್ಪ.
ಹಾಂ, ಹೋಣ, ಏನಿಲ್ಲ ಕೊಡೋದಣ್ಣ.
ಇಲ್ಲ ಇಲ್ಲ ಇಲ್ಲ, ಒಳಗೂ ಇಲ್ಲ, ಒಳಗಾಗಲ್ಲ ಅದು.
ಹಾಂ, ಆಯ್ತು ಕಂತ ಹೇಳೋಣ, ಕೊಡ್ಬೋದು.
ಅವ್ರನ್ನು ಕೇಳಬೇಕಲ್ವ.
ಮಾತಾಡಿದೆ ಮಾತಾಡು, ನಿನ್ನದು ತೋರ್ಸು, ಅವ್ನಿಗೂ ತೋರ್ಸೋಣ ಅಪ್ಪ.
ಇನ್ನೇನು ಹೇಳಿದ್ನಲ್ಲ ನಾನು, ಫೈನಲ್ ಹೇಳ್ಬಿಟ್ಟೈತಿ ಒಳಕ್ಕೆ ಅಂತೇಳಿ ಅಂತವ ಕೀರ್ತಿ ಕೇಳಿ.
ನೀ ಅವ್ನಿಗೂ ತೋರ್ಸು, ಅವನಿಗೊಂದು ಮಾತು ತೋರ್ಸು. ಆಮೇಲೆ ಅಲ್ಲಿ ನಂದು ಎಕ್ಸ್ಟ್ರಾ 10,000 ರೂಪಾಯಿ ಇಸ್ಕೊಟ್ಟಲ್ಲ ಘಾಟಿಲಿ, ಹಂಗೆ ಮಾಡಬೇಡ.
ಹಿಂಗಾಗ್ಬಿಟ್ಟು ಹಿಂಗೆ
ನಾವು ವ್ಯಾಪಾರ ಮಾಡ್ಬಿಟ್ಟು ಅವ್ರಿಗೆ ಎಕ್ಸ್ಟ್ರಾ 10,000
ಹ್ಞೂ
ಹಿಂಗೆ ಹೇಳಿದ್ದು,
ಕೊಡ್ಲಿಲ್ವಾ?
ಇಲ್ಲ ಮಾತಾಡ್ಲಿ, ಮಾತಾಡೋದಕ್ಕೆ
ಈಗ ಅವ್ರಿಗೆ ಹಿಂಗೆ ಹೇಳ್ದೆ.
ಸುಮ್ಮನಿದ್ರೆ ಅಲ್ಲೇನ್ ಪ್ರಯೋಜನ ಇಲ್ಲ.
ನನಗೆ ಹೆಂಗೆ ಬಂದಿಲ್ವಲ್ಲಪ್ಪಾಜಿ, ನನಗೆ ಹೆಂಗೆ
ಹಾಂ,
ಇಲ್ಲ, ಘಾಟಿಲಿ ಕೊಟ್ವಲ್ಲ ನಾನೇ.
ಆಗಿಲ್ವಲ್ಲಪ್ಪಾಜಿ?
ಅದು ಹಿಂಗಾಗಿ ಈಗ
ಹಾಂ,
ಆಗಿದ್ ಮಾಡಿದ್ದೆ ವ್ಯಾಪಾರ ಬೇರೆ, ತಿರ್ಗಾ ಎತ್ಕೊಡಕ್ಕಿಲ್ಲ ಮಟ್ಟ 10,000 ಜಾಸ್ತಿ ಕೊಟ್ಟನಲ್ಲ.
5 10.
ನನಗೆ ಹೆಂಗೆ ಆಗಿಲ್ವಲ್ಲಪ್ಪಾಜಿ? ನಾ ಮೇಯಿಸಿದ್ದೇನು ಮಾಡಿದ್ದೇನು?
ಇಲ್ಲ, ನಾನು ಮಾತು ಕೊಟ್ಬಿಟ್ಟಿದ್ದೀನಿ ಹಿಡಿಯಪ್ಪ,
ಕರ್ಗಪ್ಪಂಗೆ 10,000 ಕೊಟ್ಟೆ ಕಣೆ ಅಣ್ಣ.
ಅಣ್ಣ,
ಮಾತು ಕೊಟ್ಬಿಟ್ಟಿದ್ದೀನಿ.
ಏಯ್
ಹಾಂ ಬಂದೆ ತಡ್ರಿ.
ಏ ಬ್ಯಾಡ ಕಣ, ಬ್ಯಾಡ ಹೇಳೋಣ ಸುಮ್ಮನೆ, ನಿನ್ನ ಮಾತು
ನಿಮ್ಮ ಒಂದು
ಇಲ್ಲ ಇಲ್ಲ ಇಲ್ಲ, ಆಯಿತು
ನಡೀತದಂತೆ ನಡೀತದಂತ ಹೇಳು.
ಕರ್ಗಪ್ಪಂಗೆ ಕೊಟ್ಟೆ ಕಣಪ್ಪ 10,000 ರೂಪಾಯಿ.
ಕೊಡು ಅಡ್ವಾನ್ಸ್.
ನಾವು ಹುಲ್ಲು ಹಾಕಿವಿ ಕಣಣ್ಣ.
ಎಲ್ಲ ಹಾಕ್ಲೇಬೇಕಲ್ಲ ಕಟ್ಟ.
ಕೀರ್ತಿನೇ ಕೊಡ್ಸಿದ್ನಲ್ಲ 10,000 ಜಾಸ್ತಿಯಾ. ಆಗಿದ್ದ ವ್ಯಾಪಾರಕ್ಕೆ ದುಡ್ಡು ಕೊಟ್ಬಿಟ್ಟು ಹೊಂಟೋಗಿದ್ದು, ಆಮೇಲೆ ತಿರ್ಗಾ 10,000 ಎತ್ಕೊಡಕ್ಕಿಲ್ಲ ಅಂದ್ಬಿಟ್ಟು.
ಹೇಳೋಣ.
ಅದೇನು ಹೇಳ್ಬಿಟ್ಟು ಕೊಡಿ.
ನಾನು ಹೇಳಿದ್ದೀನಿ ಹಿಡಿಯಪ್ಪ.
ಇಲ್ಲ, ನೀವು ಹೇಳ್ಬಿಟ್ಟು ಕೊಡಿ, ಹಂಗಾಗೋಲ್ಲ ಕಣ.
ಏ ತಿರ್ಗಾ ಏನು?
ಹೇಳಪ್ಪ ಲೆಕ್ಕಾಚಾರವಾಗಿ, ಅವ್ರದ್ದು ಬೇಡ ಇವ್ರದ್ದು ಬೇಡ,
ಬಾಯಲ್ಲಿ ಹೇಳಪ್ಪ.
ಬಾಯಲ್ಲೇ ಹೇಳಪ್ಪ.
ಬಾಯಲ್
ಕೈ ವ್ಯಾಪಾರ ಮಾಡ್ಬೇಕಾದ್ರೆ ಬಾಯಲ್ಲಿ ಯಾಕೆ?
ಅಷ್ಟೇ. ಏನಿಲ್ಲ ಏನಿಲ್ಲ.
ಇಲ್ಲ ಕಣಂದ್ ಬಿಡಿ.
ತಗಕಿರ್ತಿ. ಏ ಈಸ್ಕೊಳ.
ಬೇಡ ಬೇಡ, ಅಷ್ಟೊಂದು ಇದು
ಬೆಳಗ್ಲಿ ಅಂತಲೇ ಅಲ್ವಾ ಇಷ್ಟು ದಿನ ನಮ್ಮನೆ ಊರಲ್ಲಿ ನೀರು ಹಾಕಿದೀವಿ, ಅವ್ರು ಏನೋ ಮಾಡ್ಲಿ ಅಂತಲೇ ಮಾಡ್ತಾ ಇರೋದು, ನಾವು ಮಾಡ್ತೀವಿ.
ಆಯ್ತು ಇಡೇ, ಆಯ್ತಲ್ಲ, ಇನ್ನೇನು ಮುಗೀತಲ್ಲ ವಾರ.
ಇಲ್ಲ ಕಣ್ ಬಿಡಿ. ಇಲ್ಲ, ಆಗಲ್ಲ. ಆಗಲ್ಲ ಕಣ್ಬಿಡಿ.
ಈಸ್ಕೊ ಕೀರ್ತಿ, ಈಸ್ಕೊಳ, ಹಠ ಮಾಡಬಾರ್ದು.
ಇಸ್ಕೊಳ್ಳಿ. ಇಸ್ಕೊಳ್ಳಿ.
ಹಠ ಮಾಡಬೇಡ, ಈಸ್ಕೊಳ, ಹಠ ಮಾಡ್ಬೇಡ.
ಎತ್ಬಿಡ್ಸ್ ನೋಡಪ್ಪ ಬೇಕಾದ್ರೆ. 5 10ಕ್ಕಾದು.
ಮಿರ್ಲೆ ಕೀರ್ತಿಗೆ ಉಣ್ಣವು, ಮಿರ್ಲೆ ಕೀರ್ತಿಗೆ ಉಣ್ಣವು.
ಅಯ್ಯ ಪಾಂಡವನ.
ಏಯ್ ಅವ್ನು ಮುಂದಕ್ಕೆ.
ಏಯ್.
ಆದರ್ಶ
ಆದರ್ಶ ಬರೆಯಲಿ,
ಬಾವಿಜಿ ಸರ್, ಇಷ್ಟೊತ್ತವರೆಗೆ ನೀವೇನು ನೋಡಿದ್ರಿ?
ನೀನೇ ದೂರ ಹೋಗಿ ನಿಂತ್ಕೋತಾ ಇದ್ದೀನಿ ಬರೀ.
ಇರ್ಲಿ ಇರ್ಲಿ.
ನೀವು ಇಷ್ಟೊತ್ತವರೆಗೆ ನೋಡಿದಂಥದ್ದು ಕೈ ಟವಲ್ ಒಳಗಡೆ ವ್ಯಾಪಾರ.
ಬಾಯ್ ಮುಂದಕ್ಕೆ
ಇದು ನಮ್ಮ ರೈತರುಗಳಲ್ಲಿ ಒಂದೊಂದು ಒಂದೊಂದು ಥರ ವ್ಯಾಪಾರ ನಡೆಯುತ್ತೆ. ಕೆಲವೊಬ್ರಿಗೆ ಈ ಕೈ ಟವಲ್ ಒಳಗಡೆ ಈಗ ವ್ಯಾಪಾರ ಮಾಡುವಂಥದ್ದು ಕೆಲವೊಬ್ರಿಗೆ ಮಾತ್ರ ಗೊತ್ತಾಗುತ್ತೆ, ಕೆಲವೊಬ್ರಿಗೆ ಇದ್ರ ಬಗ್ಗೆ ಮಾಹಿತಿ ಇರಲ್ಲ. ಇದ್ರ ಬಗ್ಗೆ ಅನುಭವ ಇರುವಂಥವ್ರು ಅದನ್ನು ಕೂತು ಅದನ್ನು ಮಾಡ್ತಾರೆ.
ಬನ್ನಿ ಮೇಡಮ್.
ಓಪನ್ ಆಗಿ ಹೇಳ್ತು ಅಂತಂದರೆ ದೊಡ್ಡ ಬೆಲೆ ಇರುವಂಥ ಎತ್ತುಗಳಿಗೆ ಯಾರೋ ಅವರು ಸಣ್ಣ ಬೆಲೆಯಲ್ಲಿ ಕೇಳ್ತು ಅಂತಂದಾಗ ಅದಕ್ಕೆ ಗೌರವ ಕಳಿಬಾರ್ದು ಅಂತೇಳಿ ಅದನ್ನು ಟವಲ್ ಒಳಗಡೆ ಅದನ್ನು ಇಟ್ಕೊಂಡು ಇಷ್ಟಾಗತ್ತೆ, ಇಷ್ಟಕ್ಕಾದರೆ ನಮಗೆ ಕೊಡ್ತೀವಿ, ಇಷ್ಟಕ್ಕಾದರೆ ನಾವು ಕೊಡಲ್ಲ ಅಂತನ್ನುವಂಥದ್ದು. ಇದು ಒಂದೊಂದು ಬೆಳ್ಳಿಗೂ ಕೂಡ ಒಂದೊಂದು ರೇಟ್ ಇರುತ್ತೆ. ಇದು 1 ಲಕ್ಷ ಆಗುತ್ತೆ, ಇದು 100 ರೂಪಾಯಿ ಆಗುತ್ತೆ, ಇದು 1,000ನೂ ಆಗುತ್ತೆ, ಇದು 10 ಲಕ್ಷನೂ ಆಗುತ್ತೆ.
ಅದ್ ಹೆಂಗ್ ಐಡೆಂಟಿಫೈ ಮಾಡ್ತಾರೆ ಸರ್?
ಅದು ಅನುಭವ ಇರೋರು ಮಾತ್ರ ಗೊತ್ತು. ಈಗ 15 ಲಕ್ಷಕ್ಕಾಗಿರೋ ಎತ್ತುಗಳು ಇದಾವೆ ಈಗ ನಮ್ಮ ಕಣ್ಮುಂದೆ. ಈಗ ಇದು ಒಂದು ಬೆಟ್ಟು 10 ಲಕ್ಷನೂ ಆಗುತ್ತೆ, ಇದು 1 ಲಕ್ಷನೂ ಆಗುತ್ತೆ, 100 ರೂಪಾಯಿ ಆಗುತ್ತೆ, 1,000ನೂ ಆಗುತ್ತೆ.
ಸಾವಿರ ಆಯ್ತದೆ.
ಸೊ ಇದ್ರ ಬಗ್ಗೆ ಅನುಭವ ಇರುವಂಥವ್ರು ಅದನ್ನು ಕೂತು ಅದನ್ನು ಟವಲ್ ಒಳಗಡೆ ಮಾತಾಡುವಂಥದ್ದು. ಸೊ ಹಂಗಾಗಿ ಈಗ 5 ಹಿಡಿತು ಅಂತಂತಂದರೆ ಇದು 5,000 ಆಗುತ್ತೆ, 5,000 ಆಗುತ್ತೆ, 50,000 ಆಗುತ್ತೆ, 5 ಲಕ್ಷ ಆಗುತ್ತೆ. ಸೊ ಹೀಗಾಗಿ ಇದು ನಮ್ಮ ರೈತರಲ್ಲಿ ಮೊದಲಿಂದನೂ ಕೂಡ ಬಂದಿರುವಂಥದ್ದು. ಇದೊಂದು ವಿಶೇಷವಾದಂಥ ಜ್ಞಾನ, ಇದು ವಿಶೇಷವಾದಂಥ ಜ್ಞಾನ.
ಜ್ಞಾನ, ಹೌದು, ಖಂಡಿತ ಜ್ಞಾನ.
ಸೊ ಹಂಗಾಗಿ ಇಲ್ಲಿ ಎಷ್ಟೋ ರೈತರುಗಳು ಇಲ್ಲಿ ಬಂದಿರ್ತಾರೆ. ಈಗ ಇವರು 5.5 ಲಕ್ಷ ಇದು ವ್ಯಾಪಾರ ಹೇಳ್ತಾಯಿದ್ರು. ಈಗ ತಗೊಳ್ಳುವಂಥವ್ರು ಅವ್ರದ್ದು ಯಾವುದೋ ಒಂದು ಬೆಲೆ ಇರುತ್ತೆ, ಅದು ಒಂದು ನಿಗದಿ ಬೆಲೆ ಇರುತ್ತೆ. ಅವರು ತಗೊಳ್ಳೋರಿಗೆ ಆದಷ್ಟು ಕಡಿಮೆ ಆಗಬೇಕಂತ ಇರುತ್ತೆ, ಕೊಡುವಂಥವ್ರಿಗೆ ನಮಗೆ ಜಾಸ್ತಿ ಕೊಡಬೇಕು ಅಂತ ಅನ್ನೋದಿರುತ್ತೆ. ಸೊ ಇವ್ರು ಕೇಳುವಂಥವ್ರು ಏನಾದರೂ ಒಂದು ಬೆಲೆ ಕಮ್ಮಿಯಾಗಿ ಕೇಳಿದಾಗ ಆ ಎತ್ತುಗಳಿಗೆ ಗೌರವ ಕಳಿಬಾರ್ದು ಅಂತೇಳಿ ಅದನ್ನು ಟವಲ್ ಒಳಗಡೆನೆ ಅದನ್ನು ಅವ್ರಿಗೆ ಆ ಒಂದು ಭಾಷೆಯಲ್ಲಿ ಮಾತಾಡಿಕೊಂಡು ಅವ್ರಿಗೆ ಸಮಾಧಾನ ಆಯಿತು ಅಂತಂದರೆ ಅದನ್ನು ಓಪನ್ ಅಪ್ ಆಗಿ ಹೇಳ್ತಾರೆ. ಅದು ಸಮಾಧಾನ ಆಗಲಿಲ್ಲ ಅಂತಂತಂದರೆ ಅದನ್ನು ಹಾಗೆ ಬಿಡ್ತಾರೆ.
ಹೇಳ್ತಾರೆ, ಹಂಗೆ ಬಿಡ್ತಾರೆ.
ಸೊ ಹಂಗಾಗಿ ಇದು ನಮ್ಮ ರೈತರುಗಳಲ್ಲಿ ಇದು ರೂಢಿಸ್ಕೊಂಡು ಬಂದಿರುವಂಥ ಒಂದು ವ್ಯಾಪಾರ, ಅದು ಆ ಪ್ರತೀತಿ, ಅದನ್ನು ಇವತ್ತುವರೆಗೂ ಅದು ನಡ್ಸ್ಕೊಂಡು ಬರ್ತಾ ಇದ್ದಾರೆ.
ರೂಢಿಸ್ಕೊಂಡ್ ಬಂದಿರೋ ಪದ್ಧತಿ.
ಮುಂದಿನ ದಿನಗಳಲ್ಲೂ ನಾ ಎಲ್ಲ ಮುಂದಿನ ಪೀಳಿಗೆಗಳು ಇದನ್ನು ಕಲ್ತ್ಕೊಂಡ್ರೆ ತುಂಬ ಉತ್ತಮ ಅಂತ ಅನ್ನೋದನ್ನ ಹೇಳೋಕ್ಕೆ ಇಷ್ಟಪಡ್ತೇನೆ.
ಹೌದು, ಖಂಡಿತ. ಏನು ಅಂತಂದ್ರೆ ಹೇಳಿ ಸರ್.
ಇವಾಗ ವ್ಯಾಪಾರ ಆಗಿರೋದು ಹೇಳ್ಬಿಡು.
ಇದು ಕೀರ್ತಿ, ಮಿರ್ಲೆ ಕೀರ್ತಿ ಅವ್ರದ್ದು ಕರುಗಳು ವ್ಯಾಪಾರಕ್ಕೆ ಕೂತಿದ್ರು. ಈಗ ಅದು ಏನೋ ಒಂದು ಇವರು ಒಂದು ಬೆಲೆ ಹೇಳಿದ್ದಾರೆ. ಈಗ ಎತ್ತುಗಳನ್ನ ಬಿಟ್ಟು ನೋಡಿದ ನಂತರ ಅವರು ಸಮಾಧಾನ ಆಯಿತು ಅಂತಂತಂದರೆ ಓಕೆ ಅಂತ ಇವ್ರು ದುಡ್ಡು ಇಟ್ಕೊಳ್ತಾರೆ. ಸಪೋಸ್ ಅವರಿಗೆ ಸಮಾಧಾನ ಆಗಲಿಲ್ಲ ಅಂತಂದರೆ ಈ ದುಡ್ಡನ್ನ ಅವ್ರಿಗೆ ವಾಪಸ್ ಕೊಡ್ತಾರೆ.
ವಾಪಸ್ ಕೊಡ್ತಾರೆ. ಓಕೆ.
ಇಲ್ಲಿ ಏನು 501 ರೂಪಾಯಿ ಇಲ್ಲಿ ಕೊಟ್ಟಿದ್ದಾರೆ, ಹಗ್ಗದ ಕಾಸು ಅಂತ ನಾವು ಕನ್ಸಿಡರ್ ಮಾಡೋದು ಇದು ಒಂದೇ ರೂಪಾಯಿ ಮಾತ್ರ.
1 ರೂಪಾಯಿ.
ಒಂದೇ ರೂಪಾಯಿ. ಈ 1 ರೂಪಾಯಿ ಏನಿದೆ, ಈ 1 ರೂಪಾಯಿ ಕೊಟ್ರೇ ಅದಕ್ಕೊಂದು ವ್ಯಾಲ್ಯೂ.
ಹಗ್ಗದ ಕಾಸು ವ್ಯಾಲ್ಯೂ.
ಈ 500 ರೂಪಾಯಿಗೂ ನಾವು ಅದನ್ನು ಕೌಂಟ್ ಮಾಡಲ್ಲ, ಹಗ್ಗದ ಕಾಸು ಅಂತ ನಾವು ಕನ್ಸಿಡರ್ ಮಾಡೋದು ಈ ಒಂದೇ ರೂಪಾಯಿನ.
ಮಾಡಲ್ಲ. 1 ರೂಪಾಯಿನ.
ಸೊ ವ್ಯಾಪಾರದಲ್ಲಿ ಯಾವುದೇ ಲೋಟ್ ಕೊಟ್ರು, ಎಷ್ಟೇ ಲಕ್ಷ ಕೊಟ್ರು ಈ 1 ರೂಪಾಯಿನಂತೂ ಕೊಟ್ಟೇ ಕೊಡ್ತಾರೆ.
ಓಕೆ.
ಇದು ನಮ್ಮ ಒಂದು ಈ ರೈತರಲ್ಲಿ ರೂಢಿಸ್ಕೊಂಡು ಬಂದಿರುವಂಥ ಒಂದು ಪ್ರತೀತಿ, ಇದು ಪದ್ಧತಿ.
ಪದ್ಧತಿ. ಹೌದು. ಖಂಡಿತ ಖುಷಿ ಆಗುತ್ತೆ. ಸೊ ಮುಂದಿನ ಪೀಳಿಗೆಗೂ ಇಂತಹ ಒಂದು ಪದ್ಧತಿಗಳನ್ನ ಬೆಳೆಸ್ಕೊಂಡು ಹೋಗ್ಬೇಕು.
ಹೌದು,
ಸೊ ಯುವಕರು, ಈಗಿನ ಯುವಕರು ಕೂಡ ಕಲ್ತ್ಕೊಂಡು.
ಇದೇನು ಅಂದರೆ ನಿಮ್ಮ ಮಾಧ್ಯಮದ ಮುಖಾಂತರ ಮುಂದಿನ ಪೀಳಿಗೆಗೆ ಇದ್ರ ಬಗ್ಗೆ ಅರಿವು ಮೂಡಲಿ, ಇದ್ರ ಬಗ್ಗೆ ಜ್ಞಾನ ಹೊಂದ್ಕೊಳ್ಳಿ ಅಂತ ಒಂದು ಉದ್ದೇಶದಿಂದ ಈ ಒಂದು ಸಂದರ್ಭ ಏನಿತ್ತು ಅದನ್ನು ನೀವು ಆ ಸಂದರ್ಭಕ್ಕೆ ನೀವು ಕೂಡ ಬಂದ್ರಿ, ಅದನ್ನು ವಿವರಣೆ ಮಾಡಿ ನಮ್ಮ ವೀಕ್ಷಕರಿಗೆ ತಿಳ್ಸೋಕ್ಕೆ ಇಷ್ಟಪಡ್ತೇನೆ.
ಹೌದು. ಹೌದು. ಹೌದು ಸರ್, ಖಂಡಿತ ಖುಷಿ ಆಯ್ತು.
Thank you sir.
ಸೊ ಈಗ ಹೋರಿಗಳನ್ನ ಬಿಡ್ತಾರಂತೆ, ಬಿಟ್ಟಾದ್ಮೇಲೆ ಫೈನಲ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಅವ್ರಿಗೊಂದು ಬಿಡ್ಸಪ್ಪ, ತೆಕ್ಕೆ ಹಾಕ್ಬಿಡಿ ಈಗ ನಿಧಾನಕ್ಕೆ.